Hi, hello, ನಮಸ್ಕಾರ. ನಾನು ನಿಮ್ಮ ನಾರಾಯಣ್. ಇವತ್ತು ಒಂದು ವಿಶೇಷ ವಿದ್ಯಮಾನದ ಬಗ್ಗೆ ನಿಮ್ಮ ಜೊತೆ ಚರ್ಚಿಸಲಿಕ್ಕೆ ನಾನಿಲ್ಲಿ ಬಂದಿದ್ದೇನೆ. ನೋಡಿ, ಕರ್ನಾಟಕ ರಾಜಕೀಯ ಅನ್ನೋ ಸಮುದ್ರ ಇವತ್ತು ಶಾಂತವಾಗಿದೆ. ಕಡಲು ಶಾಂತವಾಗಿದೆ ಅಂದ್ರೆ ಎಲ್ಲವೂ ಸರಿಯಾಗಿದೆ ಅಂತ ಅರ್ಥ ಅಲ್ಲ. ಅದು ಮತ್ತೊಂದು ಉಬ್ಬರಕ್ಕೆ ಒಳೊಳಗಡೆಗೆನೆ ತಯಾರಾಗ್ತಾ ಇದೆ ಅನ್ನೋದು ಅದರ ಅರ್ಥ. ನಾವು ಈ ಹಿನ್ನೆಲೆಯಲ್ಲಿ ರಾಜ್ಯ ರಾಜಕೀಯದ ಕುರ್ಚಿ ಕಿತ್ತಾಟವನ್ನ ಒಮ್ಮೆ ವ್ಯಾಖ್ಯಾನ ಮಾಡ್ತಾ ಹೋಗೋಣ. ಎರಡು ಬ್ರೇಕ್ಫಾಸ್ಟ್ಗಳು ಮುಗೀತು. ಪರಸ್ಪರರು ಅಣ್ತಮ್ಮ ಅಂತ ಅಂದ್ಕೊಂಡ್ರು, ತಮ್ಮದ್ದೇ ಏನೂ ಇಲ್ಲ ಅಂದ್ರು. ಸಿದ್ದರಾಮಯ್ಯನವರು ಡಿ ಕೆ SHIVAKUMAR ಅವರು ಯಾವಾಗ ಮುಖ್ಯಮಂತ್ರಿ ಆಗ್ಬೇಕು ಅಂತ ಕೇಳಿದಾಗ ಹೈಕಮಾಂಡ್ ಹೇಳಿದಾಗ ಅಂತ ಹೇಳಿದ್ರು. ಇದೆಲ್ಲವೂ ಆಯ್ತು. ಈಗ ಇನ್ನು ಮೂರು ದಿವಸಕ್ಕೆ ಅಧಿವೇಶನ ಶುರು ಆಗುತ್ತೆ. ವಿರೋಧ ಪಕ್ಷದವರ ಬಾಯಿಗೆ ಆಹಾರ ಆಗೋಕೆ ಕಾಂಗ್ರೆಸ್ ಪಕ್ಷ ಸಿದ್ಧ ಇಲ್ಲ. ಈ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯನವರಿಗೆ ಒಂದಷ್ಟು ಕಾಲ ಟೈಮ್ ಬೈ ಆಗಿದೆ. ಅದೇ ರೀತಿ ಡಿ ಕೆ ಶಿವಕುಮಾರ್ಗೆ ಒಪ್ಪಂದ ಏನಾದರೂ ಏರ್ಪಟ್ಟಿದ್ರೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ದೆಹಲಿಯಲ್ಲಿ ಐದು ಆರು ಜನರ ಮಧ್ಯೆ ನಡೆದಂಥ ಒಪ್ಪಂದದಲ್ಲಿ ಇವರಿಗೆ ಈ ಅವಧಿಯೊಳಗೆ ಮುಖ್ಯಮಂತ್ರಿತ್ವವನ್ನು ಬಿಟ್ಕೊಡ್ಬೇಕಂತ ಒಪ್ಪಂದ ಆಗಿದ್ರೆ ಇಷ್ಟೊತ್ತು ಬಿಟ್ಕೊಡ್ಬೇಕಾಗಿತ್ತು. ಆದರೆ ಬಿಟ್ಟು ಕೊಡಲಿಲ್ಲ. ಹಾಗಂತ ಡಿ ಕೆ SHIVAKUMAR ಬಂಡಾಯ ಹೇಳುವಂಥ ಪ್ರವೃತ್ತಿಯವರು ಅಲ್ಲ. ಕ್ಷಣಕ್ಷಮತಿ ಅನ್ನೋದನ್ನು ಈಗಾಗಲೇ ಅವರು ಕೆಲವು ಸಂದರ್ಭಗಳಲ್ಲಿ ಸಾಬೀತು ಮಾಡಿದ್ದಾರೆ. ಇದರ ಅರ್ಥ ಡಿ ಕೆ SHIVAKUMAR ಈ ಸಮಯದೊಳಗಾಗಿ ತಮ್ಮಲ್ಲಿರೋ ರಾಜಕೀಯ ದೌರ್ಬಲ್ಯಗಳನ್ನ ನೀಗಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಿದ್ದಾರಾ? ಸಿದ್ದರಾಮಯ್ಯನವರ ಹೆಚ್ಚುವರಿ ಸ್ಟ್ರೆಂತನ್ನ ಕಡಿಮೆ ಮಾಡೋ ಪ್ರಯತ್ನ ಮಾಡ್ತಿದ್ದಾರಾ? ಅದಕ್ಕೆ ತಾನಾಗೆ ಅವರು ಬಯಸದ ಭಾಗ್ಯ ಒದಗಿ ಬಂದಿದೆಯಾ, ಅಥವಾ ಅಂತ ಅವಕಾಶಗಳನ್ನ ತಾವೇ ಸೃಷ್ಟಿ ಮಾಡ್ಕೊಳ್ತಾ ಇದ್ದೀರಾ ಮಾಡ್ಕೊಳ್ತಾ ಇದ್ದಾರಾ ಅನ್ನೋ ಒಂದು ಅನುಮಾನ ಕಾಡ್ತಾ ಇದೆ. ಇದಕ್ಕೆ ಕಾರಣ ಏನು ಅಂದ್ರೆ, ನಿನ್ನೆ ಅತಿ ಹಿಂದುಳಿದ ವರ್ಗಗಳ ಹನ್ನೊಂದು ಸ್ವಾಮೀಜಿಗಳು ಡಿ ಕೆ SHIVAKUMAR ಅವರನ್ನ ಭೇಟಿಯಾಗಿದ್ರು. ನಾವೊಂದು ಸಮಾವೇಶ ಮಾಡ್ತೀವಿ, ಅದು ನಿಮ್ಮ ನೇತೃತ್ವದಲ್ಲೇ, ಅದಕ್ಕೆ ನಿಮ್ಮ ಸಹಕಾರ ಬೇಕು ಅಂತ ಕೇಳಿದ್ರು. ಸಹಕಾರ ಅನ್ನೋ ಪದದ ಅರ್ಥ ಬಹಳ ವಿಸ್ತಾರ ಆಗಿದೆ. ಅವರವರ ಭಾವಕ್ಕೆ ತಕ್ಕಂತೆ ಅವರವರು ಅದನ್ನ ಅರ್ಥ ಮಾಡ್ಕೋಬಹುದು. ಆದರೆ ಈ ನಡೆ, ಈ ಅತಿ ಹಿಂದುಳಿದ ವರ್ಗದವರ ಹನ್ನೊಂದು ಸ್ವಾಮೀಜಿಗಳ ನಡೆ ಒಂದು ರಾಜಕೀಯ ತಲ್ಲಣಕ್ಕೆ ಸಾಕ್ಷಿಯಾಗಿದೆ. ಸಿದ್ದರಾಮಯ್ಯನವರ ಬುಡಕ್ಕೆ ಡಿ ಕೆ SHIVAKUMAR ಕೈ ಹಾಕ್ತಿದ್ದಾರಾ ಅನ್ನೋ ಪ್ರಶ್ನೆ ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇದೆ. ಇವತ್ತು ಒಂದು ವಿಷಯಕ್ಕೆ ಬರೋಣ.
ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಕಂಗಾಲಾಗಿದೆ. ಎರಡು ರಾಜ್ಯಗಳಲ್ಲಿ ಮಾತ್ರ ಅಧಿಕಾರದಲ್ಲಿದೆ. ಒಂದು ರಾಜ್ಯದಲ್ಲಿ ಮುಖ್ಯಮಂತ್ರಿಯ ಕದನ ತಾರಕಕ್ಕೆ ಹೇರಿದೆ. ಇಂಥ ಸಂದರ್ಭದಲ್ಲಿ ಹೈಕಮಾಂಡು ಜಾಣ ನಡೆಯನ್ನ ಪ್ರದರ್ಶನ ಮಾಡ್ತಾ ಇದೆ. ಅದು ಅಸ್ತಿತ್ವದ ಪ್ರಶ್ನೆಯಿಂದ ಅದು ಸರಿ ಕೂಡ ಇರಬಹುದು. ಒಂದು ವೇಳೆ ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿತ್ವದಿಂದ ಕೆಳಗಿಳಿಸಿದ್ರೆ ಪಕ್ಷದ ಮೇಲೆ ಯಾವ ಪರಿಣಾಮ ಉಂಟಾಗಬಹುದು? ಡಿ ಕೆ SHIVAKUMAR ಅವರಿಗೆ ಅಧಿಕಾರ ಕೊಡ್ಲಿಲ್ಲ ಅಂದರೆ ಮತ್ತೇನಾಗಬಹುದು ಅನ್ನೋ ಲೆಕ್ಕಾಚಾರದಲ್ಲಿ ಗಂಭೀರವಾಗಿ ತೊಡಗಿದೆ. ಮೇಲ್ನೋಟಕ್ಕೆ ಕಾಣಿಸ್ತಾ ಇರುವಂಥದ್ದು ಏನು ಅಂದ್ರೆ, SIDDARAMIAH ಹಿಂದುಳಿದ ವರ್ಗಗಳ ಪ್ರಶ್ನಾತೀತ ನಾಯಕ. ಹಿಂದುಳಿದ ವರ್ಗದವರ ಜೊತೆಗೆ ದಲಿತರು, ಅಲ್ಪಸಂಖ್ಯಾತರು ಅವರಿಗೆ ಬೆನ್ನಿಗಿದ್ದಾರೆ ಅನ್ನೋದು ಎಲ್ಲರ ಲೆಕ್ಕಾಚಾರ. ಇದು ನಿಜ ಕೂಡ. ಇವತ್ತಿನ ಸೆನ್ಸರ್ಗಳ ಪ್ರಕಾರ ಅಥವಾ ಜಾತಿ ಗಣತಿಗಳ ಪ್ರಕಾರ ಹಿಂದುಳಿದ ವರ್ಗ, ಈ ಮೂರು ವರ್ಗದ ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು, ದಲಿತರ ಸಂಖ್ಯೆ ಬಹಳ ದೊಡ್ಡದಿದೆ. ಮೇಲ್ನೋಟಕ್ಕೆ ಈ ಮೂರೂ ಜನ ಸಿದ್ದರಾಮಯ್ಯನವರ ನಾಯಕತ್ವಕ್ಕೆ ಪ್ರತ್ಯಕ್ಷವಾದ ಬೆಂಬಲವನ್ನ ಸೂಚನೆ ಮಾಡ್ತಾ ಇದ್ದಾರೆ. ಇದ್ರ ಮಧ್ಯೆ ಒಂದು ಸಣ್ಣ ಬಿರುಕು ಏನು, ಮುಂದಿನ ಮುಖ್ಯಮಂತ್ರಿ ದಲಿತರಾಗಬೇಕು ಅನ್ನೋದು. ಈ ಕೂಗು ಪ್ರಬಲವಾಗಿದೆ. ಇಲ್ಲಿವರೆಗೆ ತಣ್ಣಗಿದ್ದಂಥ ಪರಮೇಶ್ವರ್ಗೆ ಎಲ್ಲಿಂದ ಉತ್ಸಾಹ ಬಂತೋ ಚೈತನ್ಯ ಬಂತೋ ಗೊತ್ತಿಲ್ಲ. ಈಗಾಗಲೇ ತುಮಕೂರು ಮತ್ತೆ ರಾಜ್ಯದ ಬಹುತೇಕ ಭಾಗಗಳಲ್ಲಿ ದಲಿತರು ಬೀದಿಗಿಳಿದು ಪರಮೇಶ್ವರ್ ಅವರು ಮುಂದಿನ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಒಂದು ಹುಯಿಲನ್ನ ಎಬ್ಸಿದ್ದಾರೆ. ಇನ್ನ ಎರಡನೇ ವಿಷಯಕ್ಕೆ ಬರೋಣ. ಡಿ ಕೆ SHIVAKUMAR ಮುಖ್ಯಮಂತ್ರಿ ಆಗಬೇಕು ಅನ್ನೋ ಒಂದು ಅಭಿಲಾಷೆಯನ್ನ, ಆಶಯವನ್ನ ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರಾದಂಥ ನಿರ್ಮಲಾನಂದ ಸ್ವಾಮೀಜಿಯವರು ವ್ಯಕ್ತಪಡಿಸಿದ್ದಾರೆ. ಇದ್ರ ಬಗ್ಗೆ ಡಿ ಕೆ SHIVAKUMAR ಮತ್ತು ಕುಮಾರಸ್ವಾಮಿ ಮಧ್ಯೆ ಭಿನ್ನಾಭಿಪ್ರಾಯ ಇದೆ. ಸ್ವಾಮೀಜಿಯವರು ತಮ್ಮ ಅಭಿಪ್ರಾಯವನ್ನ ಪ್ರತ್ಯಕ್ಷವಾಗಿ ವ್ಯಕ್ತಪಡಿಸಿರೋದ್ರಿಂದ ಕುಮಾರಸ್ವಾಮಿಗೂ ಕೂಡ ಬೇಸರ ಇದೆ. ಅದು ಆ ಕಡೆ ಇರಲಿ. ಎರಡನೆಯದಾಗಿ, ಹೈಕಮಾಂಡ್ಗೆ ಇರೋ ಭಯ ಏನು? ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿ ಗಾದಿಯಿಂದ ಬದಲಿಸಿದ್ರೆ ಎಲ್ಲಿ ಹಿಂದುಳಿದ ವರ್ಗಗಳವರ ಓಟುಗಳು ನಮ್ಮ ಪಕ್ಷದ ಕೈತಪ್ಪಿ ಹೋಗಿಬಿಡುತ್ತೋ ಅನ್ನೋ ಭಯ ಹೈಕಮಾಂಡ್ಗಿದೆ. ಹಾಗಂತ ಇಡೀ ಹಿಂದುಳಿದ ವರ್ಗದವರು ಸಿದ್ದರಾಮಯ್ಯನವರ ಪರ ಇಲ್ಲ, ನನ್ನ ಪರವಾಗೂ ಒಂದಷ್ಟು ಜನ ಹಿಂದುಳಿದ ವರ್ಗದವರು ಇದ್ದಾರೆ ಅಂತ ತೋರಿಸ್ಕೊಳ್ಳಬೇಕಾದಂತ ಅನಿವಾರ್ಯತೆ ಡಿ ಕೆ SHIVAKUMAR ಅವರಿಗೆ ಇತ್ತು.
ಅಂತ ಒಂದು ಸದಾವಕಾಶ ಡಿ ಕೆ SHIVAKUMAR ಅವ್ರಿಗೆ ಒದಗಿ ಬಂದಿದೆ. ಇದು ಬಯಸದೆ ಬಂದಿರೋ ಭಾಗ್ಯನ ಅಥವಾ ತಾವಾಗೇ ಒದಗಿಸ್ಕೊಂಡಿರೋ ಅವಕಾಶನ ಅನ್ನೋದನ್ನ ಕಾಲ ನಿರ್ಧಾರ ಮಾಡಬೇಕು. ಈಗ ಉದಾಹರಣೆಗೆ ನೋಡಿ, ಕೆಲವೊಮ್ಮೆ ಈ ಜನಾಂಗೀಯ ಸಮೀಕರಣಗಳು ಯಾವ ರೀತಿ ಉಲ್ಟಾ ಹೊಡೆಯುತ್ತೆ ಅನ್ನೋದಕ್ಕೆ ಬಿಹಾರ ಒಂದು ಸಾಕ್ಷಿ. ಬಿಹಾರದಲ್ಲಿ ಯಾದವರು, ಮುಸ್ಲಿಮರು, ದಲಿತರು, ಹಿಂದುಳಿದವರು ಕಾಂಗ್ರೆಸ್ ಪರವಾಗಿದ್ರು ಅಥವಾ ತೇಜಸ್ವಿ ಯಾದವ್ ಪರವಾಗಿದ್ರು ಅಂತ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ನಿತೀಶ್ ಕುಮಾರ್ ಅವ್ರು ಮಾಡಿದ್ದೇನು? ದಲಿತರಲ್ಲೇ ದಲಿತರನ್ನ ಹುಡುಕಿದ್ರು, ಹಿಂದುಳಿದ ವರ್ಗದಲ್ಲೇ ಹಿಂದುಳಿದ ವರ್ಗದವ್ರನ್ನ ಆಯ್ಕೆ ಮಾಡ್ಕೊಂಡ್ರು, ಮುಸಲ್ಮಾನರಲ್ಲಿ ಇದುವರೆಗೆ ಕಣ್ಣಿಗೆ ಕಾಣಿಸ್ದೇ ಇರುವಂತ ಹಿಂದುಳಿದ ವರ್ಗದವರನ್ನ ಹಿಂದುಳಿದವರನ್ನ ಗುರುತಿಸಿ ಅವರಿಗೊಂದಷ್ಟು ಪ್ರೋತ್ಸಾಹ ಕೊಡ್ತಾ ಬೆಂಬಲ ಕೊಡ್ತಾ ಬಂದರು. ಇದ್ರ ಫಲವಾಗಿ ಇವತ್ತು ನಿತೀಶ್ ಕುಮಾರ್ ಅವರು ಬಿಹಾರದ ಮುಖ್ಯಮಂತ್ರಿಯಾಗಿ ಒಂದು ಇತಿಹಾಸವನ್ನ ನಿರ್ಮಿಸಿದ್ದಾರೆ. ಇದನ್ನ ನಮ್ಮ ಕರ್ನಾಟಕಕ್ಕೂ ಅನ್ವಯಿಸಿಕೊಳ್ಳೋಣ. ಇವತ್ತು ಹಾಲಿ ಮುಖ್ಯಮಂತ್ರಿಯಾಗಿರೋ ಸಿದ್ದರಾಮಯ್ಯನವರು ಮಹಾನಾಸ್ತಿಕರು. ಧರ್ಮ, ದೇವರು, ಮಠಮಾನ್ಯಗಳ ಬಗ್ಗೆ ಕಿಂಚಿತ್ತು ನಂಬಿಕೆ ಇಟ್ಕೊಂಡವರಲ್ಲ, ಅದನ್ನ ತೋರ್ಕೆ ಕೂಡ ತೋರಿಸ್ತವರಲ್ಲ. ಉದಾಹರಣೆಗೆ ಇದೇ ಸುಮಾರು ಇಪ್ಪತ್ತಿಪ್ಪತ್ತೈದು ವರ್ಷಗಳ ಹಿಂದೆ ಮೈಸೂರಿನಲ್ಲಿ ಕುರುಬರಿಗೆ ಒಂದು ಮಠ ಸ್ಥಾಪನೆ ಮಾಡಬೇಕು ಅನ್ನೋ ವಿಷಯದ ಬಗ್ಗೆ ಚರ್ಚೆ ಆಯಿತು. ಆ ಚರ್ಚೆನಲ್ಲಿ ಸಿದ್ದರಾಮಯ್ಯನವರು ಹೇಳಿದ್ದೇನು ಅಂದ್ರೆ, ವಿಶ್ವನಾಥ್ ಅವರ ಪ್ರಕಾರ, ಹಳ್ಳಿ ಅಕ್ಕಿ ಎಚ್ ವಿಶ್ವನಾಥ್ ಅವರ ಪ್ರಕಾರ, ಕುರುಬರು ಮಂಗಗಳಿದ್ದಂಗೆ, ಅವರಿಗೆ ಮಠ ಮಾನ್ಯ ಅನ್ನೋ ಅಫೀಮ್ ಕುಡಿಸ್ಬೇಡಿ, ಅದರ ಬದಲಿಗೆ ಲೋಹಿಯಾ ಅವರ ಪುಸ್ತಕಗಳನ್ನ ಪ್ರಿಂಟ್ ಮಾಡಿಸಿ ನಮ್ಮ ಜನಾಂಗದವರಿಗೆ ಹಂಚಿಸೋಣ ಅಂತ ಹೇಳಿದ್ರು ಅಂತ ವಿಶ್ವನಾಥ್ ಹೇಳಿದ್ದಾರೆ. ಮುಂದುವರೆದ ವಿಶ್ವನಾಥ್ ಹೇಳಿದ್ರು, ಪ್ರಾರಂಭದಲ್ಲಿ ಸಿದ್ದರಾಮಯ್ಯನವರಿಗೆ ಕುರುಬರ ಮಠ ಸ್ಥಾಪನೆ ಮಾಡೋದು ಕೂಡ ಇಷ್ಟ ಇರಲಿಲ್ಲ, ಆದರೆ ಕುರುಬರಿಗೊಂದು ಮಠ ಬೇಕು ಅನ್ನೋ ಮಾತು ಜಾಸ್ತಿಯಾಗಿ ಜನಬೆಂಬಲ ವ್ಯಕ್ತ ಇದ್ದ ವ್ಯಕ್ತ ಅತಿ ಹೆಚ್ಚಾಗಿ ವ್ಯಕ್ತ ಆಗ್ತಾ ಇದ್ದಂತೆ ಅವರು ಇದ್ರ ಜೊತೆಗೆ ಬಂದು ಸೇರ್ಕೊಂಡ್ರು. ಹಾಗಾಗಿ ಅವರು ನಿಜವಾದ ಶ್ರದ್ಧೆ ಭಕ್ತಿ ಮಠಗಳ ಬಗ್ಗೆ ಇಲ್ಲ ಅನ್ನೋ ಮಾತನ್ನ ಸ್ಪಷ್ಟವಾಗಿ ಬಹಳಷ್ಟು ಪತ್ರಿಕಾಗೋಷ್ಠಿಗಳಲ್ಲಿ ಹೇಳಿದ್ದಾರೆ. ಇನ್ನುಳಿದಂತೆ ನೀವು ಕುಮಾರಸ್ವಾಮಿಯವರ ವಿಚಾರಕ್ಕೆ ಬರೋಣ. ಕುಮಾರಸ್ವಾಮಿಯವರಿಗೆ ದೇವ್ ದೈವ ಧರ್ಮದ ಬಗ್ಗೆ ನಂಬಿಕೆ ಇರೋದು ನಿಜ, ಆದರೆ ಮಠಮಾನ್ಯಗಳ ಬಗ್ಗೆ ಅವರಿಗೆ ಅಷ್ಟೊಂದು ಒಲವಿದ್ದ ಹಾಗೆ ಇಲ್ಲ. ಅಂದ್ರೆ ಸಿದ್ದರಾಮಯ್ಯನವರಷ್ಟು ನಾಸ್ತಿಕರಲ್ಲ, ಆಸ್ತಿಕರಾದರೂ ಕೂಡ ಮಠಮಾನ್ಯಗಳ ಬಗ್ಗೆ ಅಷ್ಟೊಂದು ಒಲವು ತೋರಿಸ್ತವರಲ್ಲ. ತಾವು ಮುಖ್ಯಮಂತ್ರಿಗಳಾಗದಂಥ ಅವಧಿನಲ್ಲಿ ಮಠಮಾನ್ಯಗಳಿಗೆ ತುಂಬಾ ದೊಡ್ಡ ಅನುದಾನವನ್ನ ಕೊಟ್ಟವರು ಕೂಡ ಅಲ್ಲ. ಹೀಗಾಗಿ ಅವರಿಗೆ ಈ ಒಂದು ಇದು ಮಠಮಾನ್ಯಗಳನ್ನ ಓಲೈಸಿದ ಒಂದು ಯಾವುದೇ ಆರೋಪವೂ ಇಲ್ಲ, ಬೆಂಬಲವೂ ಇಲ್ಲ. ಮೂರನೇದಾಗಿ ಯಡಿಯೂರಪ್ಪನವ್ರ ವಿಷಯಕ್ಕೆ ಬರೋಣ. ಯಡಿಯೂರಪ್ಪ ಒಬ್ಬ ಒಳ್ಳೆ ಅಸ್ತಿಕ ಮಹಾಶಯ. ಮಠಮಾನ್ಯಗಳಿಗೆ ಧಾರಾಳವಾಗಿ ದೇಣಿಗೆಯನ್ನ, ದೇಣಿಗೆ ಅಂದ್ರೆ ಅನುದಾನವನ್ನ ಕೊಟ್ಟಂತ ಮುಖ್ಯಮಂತ್ರಿಗಳ ಪೈಕಿ ಮೊದಲಿಗ. ವಿಶೇಷ ಏನು ಅಂದ್ರೆ ಯಡಿಯೂರಪ್ಪನವರು ಕೇವಲ ಲಿಂಗಾಯತ ಮಠಗಳಿಗೆ ಮಾತ್ರ ಅನುದಾನ ಕೊಡಲಿಲ್ಲ, ಕರ್ನಾಟಕದ ಎಲ್ಲ ಮಠಮಾನ್ಯಗಳಿಗೂ ಧಾರಾಳವಾಗಿ ಕೊಟ್ಟಂತ ಕೊಡುಗೈ ದಾನಿ ಎನ್ಸ್ಕೊಂಡ್ರು ಯಡಿಯೂರಪ್ಪ. ಹೀಗಾಗಿ ಯಡಿಯೂರಪ್ಪನವರು ಲೋಕಾಯುಕ್ತರ ತೀರ್ಪಿನ ಪ್ರಕಾರ ಅಥವಾ ಅದರ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿತ್ವವನ್ನ ತ್ಯಜಿಸುವಂತ ಪ್ರಸಂಗ ಬಂದಾಗ ಬಹಳಷ್ಟು ಮಠಾಧೀಶರು ಬೆಂಗಳೂರಿನ ಟೌನ್ ಹಾಲ್ ಮುಂದೆ ಧರಣಿ ಮಾಡಿದ್ರು. ಇದು ನಮಗೆ ಕರ್ನಾಟಕ ರಾಜಕೀಯ ಇತಿಹಾಸದಲ್ಲಿ ಯಾವತ್ತೂ ಸಿಗದೆ ಇರುವಂತ ಇದು. ಮಿತ್ರರೇ, ಅರಮನೆ ಮತ್ತು ಗುರುಮನೆಯ ಸಂಬಂಧ ಅನಾದಿ ಕಾಲದ್ದು. ಅವತ್ತಿನಿಂದ ಇವತ್ತಿನವರೆಗೆ ಅರಮನೆಯೊಂದಿಗೆ ಗುರುಮನೆಯ ಸಂಬಂಧ ಬೆಸ್ಕೊಂಡೇ ಹೋಗಿದೆ. ಇದು ತಪ್ಪು ಅಂತಾನೂ ಅಲ್ಲ, ಸರಿ ಅಂತಾನೂ ನಾನು ಹೇಳೋದಿಲ್ಲ. ಬಹಳಷ್ಟು ಪ್ರಾಜ್ಞರು ಹೇಳ್ತಾರೆ, ರಾಜಕಾರಣದಲ್ಲಿ ಧರ್ಮವಿರಬೇಕು, ಧರ್ಮದಲ್ಲಿ ರಾಜಕಾರಣ ಇರಬಾರ್ದು ಅಂತ. ಇದು ಸತ್ಯ ಕೂಡ. ಇವತ್ತೇನಾಗಿದೆ ನೋಡಿ, ಸಿದ್ದರಾಮಯ್ಯನವರನ್ನ ದುರ್ಬಲಗೊಳಿಸ್ಬೇಕು, ಅವರ ಶಕ್ತಿಯನ್ನ ಕುಂದಿಸಬೇಕು ಅಂದರೆ ಡಿ ಕೆ SHIVAKUMAR ಅವರಿಗೆ ಹಿಂದುಳಿದ ವರ್ಗಗಳ ಬೆಂಬಲ ಬೇಕು. ಆ ಹಿಂದುಳಿದ ವರ್ಗದಲ್ಲಿ ಕುರುಬರು ಸಾರಾ ಸಗಟಾಗಿ ಡಿ ಕೆ SHIVAKUMAR ಅವರನ್ನ ಬೆಂಬಲಿಸುವುದಿಲ್ಲ ಅನ್ನೋದು ಈಗಾಗಲೇ ಗೊತ್ತಾಗಿದೆ. ಹಿಂದುಳಿದ ವರ್ಗ ಅಂದ ತಕ್ಷಣ ಬರೀ ಕುರುಬರು ಮಾತ್ರ ಅಲ್ಲ, ಅಲ್ಲಿ ಈಡಿಗರಿದ್ದಾರೆ, ಮರಾಠರಿದ್ದಾರೆ, ಮಡಿವಾಳರಿದ್ದಾರೆ, ಸವಿತಾ ಸಮಾಜದವರಿದ್ದಾರೆ, ಉಪ್ಪಾರರಿದ್ದಾರೆ. ಇವು ಹಿಂದುಳಿದ ವರ್ಗಗಳಲ್ಲೇ ಅತಿ ಹಿಂದುಳಿದ ವರ್ಗಗಳು. ಮತ್ತೆ ಈ ಜನಾಂಗದ ಮಠಮಾನ್ಯಗಳು ಕೂಡ ಬೇರೆ ಲಿಂಗಾಯತ ಮಠಗಳಂತೆ, ಒಕ್ಕಲಿಗರ ಮಠಗಳಂತೆ, ಬ್ರಾಹ್ಮಣರ ಮಠಗಳಂತೆ ಸಂಪದ್ಭರಿತವಾಗಿಲ್ಲ, ಶ್ರೀಮಂತವಾಗಿಲ್ಲ. ಈ ಕಾರಣಕ್ಕೆ ಆ ಸ್ವಾಮೀಜಿಗಳಿಗೂ ಕೂಡ ತಮ್ಮ ಮಠಕ್ಕೊಂದು ಜಾಗ, ಒಂದಷ್ಟು ಆರ್ಥಿಕ ನೆರವು, ಒಂದಷ್ಟು ಜಮೀನು ಇಂಥದನ್ನ ಸ್ಯಾಂಕ್ಷನ್ ಮಾಡಿಸ್ಕೊ, ಒಂದಷ್ಟು ವಿದ್ಯಾಸಂಸ್ಥೆಗಳನ್ನ ಸ್ಯಾಂಕ್ಷನ್ ಮಾಡಿಸ್ಕೋಬೇಕು ಅನ್ನೋ ಆಸೆ ಅಥವಾ ಅಭಿಲಾಷೆ ಅವರು ಜನಾಂಗದ ಹಿತದೃಷ್ಟಿಯಿಂದ ಇದ್ರೆ ತಪ್ಪು ಕೂಡ ಅಲ್ಲ. ಹಾಗಂತ ಅದಕ್ಕೆಲ್ಲ ಅವರ ಆಶಯಗಳಿಗೆ ನೀರೆರೆಯುವವರು ಸಿದ್ದರಾಮಯ್ಯನವರು ಅಲ್ಲ. ಇದು ಈಗಾಗಲೇ ಸಾಬೀತಾಗಿರುವಂಥ ವಿಷಯ. ಇಂಥ ಸಂದರ್ಭದಲ್ಲಿ ಆ ಅತಿ ಹಿಂದುಳಿದ ಜನಾಂಗಗಳ ಮಠಾಧೀಶರಿಗೆ ರಾಜಕೀಯ ಕೃಪಾಶೀರ್ವಾದ ಬೇಕು, ಆಳರಸರ ಕೃಪಾಶೀರ್ವಾದ ಬೇಕು. ಒಂದೊಮ್ಮೆ ಡಿ ಕೆ SHIVAKUMAR ಮುಖ್ಯಮಂತ್ರಿ ಆದರೆ ಅವರಿಗಿರುವಂಥ ಒಂದು ಅಸ್ತಿಕ ಭಾವನೆಯಿಂದ ನಮಗಳಿಗೆ ನೆರವಾಗಬಹುದು ಅನ್ನೋ ಒಂದು ಸಹಜ ನಿರೀಕ್ಷೆ ಸ್ವಾಮೀಜಿಗಳಲ್ಲಿ ಇದ್ರೂ ತಪ್ಪಲ್ಲ. ಆದರೆ ಈಗಾಗಿರೋದು ಏನ್ ನೋಡಿ, ಡಿ ಕೆ SHIVAKUMAR ವಿಷಯಕ್ಕೆ ಬರೋಣ. ಡಿ ಕೆ SHIVAKUMAR ಅಸ್ತಿಕರಲ್ಲಿ ಅಸ್ತಿಕ. ಅವರ ನಂಬಿಕೆಯ ವಿಷಯ ಬಂದಾಗ ಅವರು ಪಕ್ಷದ ಎಲ್ಲೆಗಳನ್ನ ಮೀರಿ ನಡೆದಂಥವರು. ಅಯೋಧ್ಯೆ ದೇವಸ್ಥಾನದ ವಿಷಯಕ್ಕೆ ಬರೋಣ. ಕಾಂಗ್ರೆಸ್ ಪಕ್ಷದ ನಿಲುವು ದೇವಸ್ಥಾನದ ವಿರುದ್ಧವಾಗಿ ಜಗಜ್ಜಾಹೀರಾಗಿದ್ದರೂ ಕೂಡ ಡಿ ಕೆ SHIVAKUMAR ಅಯೋಧ್ಯೆಗೆ ಹೋಗಿ ಬಂದರು. ಇದು ನನ್ನ ನಂಬಿಕೆ ಅಂತ ಅವ್ರು ಸಮರ್ಥನೆ ಮಾಡಿಕೊಂಡ್ರು. ಇನ್ನು ಆ ನೊಣವಿನಕೆರೆ ಸ್ವಾಮೀಜಿಗಳ ಬಗ್ಗೆ ಅವರಿಗಿರೋ ವಿಶೇಷವಾದಂಥ ಅಷ್ಟೇ ಎಲ್ಲರಿಗೂ ಗೊತ್ತಿರುವಂಥದ್ದೇ. ಇನ್ನುಳಿದಂತೆ ಅವರು ಧರಿಸ್ಕೊಳ್ಳುವಂಥ ಕೈಯಲ್ಲಿ ಮುಂಗೈಗೆ ಧರಿಸ್ಕೊಳ್ಳುವಂಥ ತಾಯಿತಗಳು, ದಾರಗಳು, ಅದೇ ಮತ್ತೆ ವಿಧಾನಸಭೆಯಲ್ಲಿ ಅವರು ಹೇಳಿದಂಥ ಒಂದೇ ಆರ್ ಎಸ್ ಎಸ್ ಗೀತೆ, ಉಡುಪಿ ಮಠದಲ್ಲಿ ಅವರು ಹೇಳಿದಂಥ ಶ್ಲೋಕ, ಇವೆಲ್ಲವೂ ಕೂಡ ಈ ಮಠಾಧೀಶರಿಗೆ ಒಂದಷ್ಟು ಆಕರ್ಷಣೀಯ ವಿಷಯಗಳು ಕೂಡ. ಹೀಗಾಗಿ ಈ ಅತಿ ಹಿಂದುಳಿದ ಹನ್ನೊಂದು ಮಠಗಳ ಮಠಾಧೀಶರು ಬಂದು ಡಿ ಕೆ SHIVAKUMAR ಅವರ ಹತ್ತಿರ ನಾವೊಂದು ಸಮಾವೇಶ ಮಾಡಬೇಕಾಗಿದೆ, ಅದರ ನೇತೃತ್ವವನ್ನ ನೀವು ವಹಿಸಬೇಕು ಅಂತ ಕೇಳಿರೋದು ರಾಜಕೀಯ ವಲಯಗಳಲ್ಲಿ ತಲ್ಲಣವನ್ನು ಸೃಷ್ಟಿಸುತ್ತೆ. ಯಾಕಂದ್ರೆ ಹಿಂದುಳಿದ ವರ್ಗಗಳಲ್ಲಿ ನಾನು ಆಗ್ಲೇ ಹೇಳ್ದಂಗೆ ಬರೀ ಕುರುಬರು ಮಾತ್ರ ಇಲ್ಲ, ಐವತ್ತಕ್ಕೂ ಹೆಚ್ಚು ಜಾತಿಗಳಿದ್ದಾವೆ. ಕುರುಬರನ್ನ ಹೊರತುಪಡಿಸಿ ಬೇರೆ ಎಲ್ಲರನ್ನೂ ಒಟ್ಟು ಹಾಕಿದರೆ ಕುರುಬರ ಶಕ್ತಿಗಿಂತ ಜನಸಂಖ್ಯೆ ಜನಸಂಖ್ಯೆಗಿಂತ ಇವರ ಸಂಖ್ಯೆ ಜಾಸ್ತಿ ಆಗೋ ಸಾಧ್ಯತೆಗಳಿದ್ದಾವೆ. ಮತ್ತೆ ಇವತ್ತು ಹನ್ನೊಂದು ಜನ ಬಂದಿರ್ಬೋದು ಮಠಾಧೀಶರು. ಈ ಮಠಾಧೀಶರಿಗೆ ಸೂಕ್ತವಾದಂಥ ಅವರು ನಿರೀಕ್ಷೆ ಮಾಡಿದಂಥ ಬೆಂಬಲ ಸಿಕ್ಕಿದ್ದೇ ಆದಲ್ಲಿ ಇನ್ನಷ್ಟು ಮಠಾಧೀಶರು ಕೂಡ ಬಂದು ಡಿ ಕೆ SHIVAKUMAR ಅವರ ನೇತೃತ್ವದಲ್ಲಿ ನಡೆಯುವಂಥ ಸಮಾವೇಶದಲ್ಲಿ ಪಾಲ್ಗೊಂಡ್ರು ಕೂಡ ಅಚ್ಚರಿ ಇಲ್ಲ. ಹೀಗಾಗಿ ಏನಾಗುತ್ತೆ ಅಂದ್ರೆ ಹಿಂದುಳಿದ ವರ್ಗದಲ್ಲೇ ಒಂದು ಸ್ಪಷ್ಟವಾದಂಥ ಬಿರುಕು ಮೂಡೋ ಸಾಧ್ಯತೆಗಳು ಎಲ್ಲವೂ ಇದೆ. ಒಂದು ಕಡೆ ಒಕ್ಕಲಿಗರು, ಒಂದಷ್ಟು ಜನ ಮೇಲ್ವರ್ಗದವರು, ಮತ್ತೆ ಹಿಂದುಳಿದ ವರ್ಗದಲ್ಲಿ ಒಂದು ಅರ್ಧ ಪಾಲು ಸಿಕ್ಕಿದ್ರು ಕೂಡ ಹೈಕಮಾಂಡ್ ದೃಷ್ಟಿನೇ ಬದಲಾಗುತ್ತೆ. ಸಿದ್ದರಾಮಯ್ಯನವರೇ ಹಿಂದೆ ಹಿಂದುಳಿದ ವರ್ಗ ಸಂಪೂರ್ಣವಾಗಿದೆ ಅನ್ನೋ ಒಂದು ನಂಬಿಕೆಯನ್ನ ಹುಸಿಗೊಳಿಸೋದಕ್ಕೆ ಡಿ ಕೆ SHIVAKUMAR ಅವರಿಗೆ ಸಾಧ್ಯವಾಗುತ್ತೆ. ಈ ಸಂದರ್ಭದಲ್ಲಿ ಡಿ ಕೆ SHIVAKUMAR ಕೈ ಮೇಲಾದ್ರೂ ಆಶ್ಚರ್ಯ ಇಲ್ಲ. ಸದ್ಯದ ಮಟ್ಟಿಗೆ ಇದು ಇವತ್ತಿನ ಅಪ್ಡೇಟ್ಸ್. ನಾಳೆ ಏನಾಗುತ್ತೆ ಅನ್ನೋದನ್ನ ನಾನು ನಿಮ್ಮ ಮುಂದೆ ತೆರೆದಿಡ್ತೇನೆ. ಅಲ್ಲಿವರೆಗೂ ಗುಡ್ ಬೈ, ಶುಭರಾತ್ರಿ.